Hello, welcome to our YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಈ ಶ್ರಾವಣ ಕಂಪ್ಲೀಟ್ ಆಯ್ತಲ್ಲ, ಹಾಗಾಗಿ ಕಳಸನ ಈಗ ಪೂಜೆ ಎಲ್ಲ ಕಂಪ್ಲೀಟ್ ಆದ್ವಲ್ಲ, ಹಾಗಾಗಿ ಕಳಸನೆಲ್ಲ ತೊಳೆದು ತೆಗ್ದಿಟ್ಬಿಡೋಣ ಅಂತ ನಾನು ಎಲ್ಲ ಬಿಚ್ಚಿಟ್ಟಿದ್ದೀನಿ. ಆ ಕಳಸ ಎಲ್ಲ ಫುಲ್ಲು ಕೆಳಗೆ ಎಣ್ಣೆ ಇಳಿದು ಇದಾಗ್ಬಿಟ್ಟಿತ್ತಲ್ಲ, ಹಾಗಾಗಿ ಅದನ್ನು ತೊಳೀತಾ ಇದ್ದೀನಿ. ನಾನೊಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಒಂದು ಹಿಂಡಿ ಸ್ವಲ್ಪ ರಸ ಇರೋ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಒಂದು ಹಳ್ಳು ಉಪ್ಪು ತೊಗೊಂಡಿದ್ದೀನಿ. ನೀವು ನೋಡ್ಬೋದು ಇದು ಇವೆಲ್ಲ ಯಾವ ರೀತಿ ಕರ್ಗಾಗಿದ್ದಾವೆ ಅಂತಂದು. ಹಾಗಾಗಿ ಇದನ್ನು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಗೆ ನಿಂಬೆಹಣ್ಣು, ಒಂದೇ ಒಂದು ಉಪ್ಪು. ಉಪ್ಪು ಭಾಳ ತೊಗೋಬಾರ್ದು, ಉಪ್ಪು ಭಾಳ ಹಾಕಿದರೆ ಕಪ್ಪಾಗ್ಬಿಡ್ತವೆ. ಹಾಗಾಗಿ ಅದನ್ನೆಲ್ಲ ನಾನು ತೊಗೊಂಡು ಹಾಕಿ ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫುಲ್ ನೋಡಿ. ಈಗ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಗೆ ನಿಂಬೆಹಣ್ಣಿನ ರಸ, ಒಂದು ಉಪ್ಪು ಹಾಕ್ಕೊಂಡು ನಾನೀಗ ಫಸ್ಟು ದೇವ್ರ ಚೊಂಬನ್ನ ತಿಕ್ತಾಯಿದ್ದೀನಿ. ನೋಡ್ಬೋದು ನೀವು, ಅದೇ ಕಪ್ಪಾಗಿದೆ ಅಲ್ಲ, ಅದು ಯಾವ ರೀತಿ ಕ್ಲೀನ್ ಆಗುತ್ತೆ ಅಂತ ನಾನು ಈ ವಿಡಿಯೋದಾಗ ತೋರಿಸ್ತೀನಿ. ತೊಳೆದ್ಬಿಟ್ಟು ನಿಮ್ಗೆ ಲೈವಾಗೆ ನೀವು ನೋಡ್ತಾ ಇರ್ಬೋದು. ನಾನು ಈಗ ತಿಕ್ತಾ ಇದ್ದೀನಿ ಅದನ್ನು ಚೆನ್ನಾಗಿ. ಯಾವುದೇ ತಾಮ್ರ ಪುಡಿನ ನಾನು ಯೂಸ್ ಮಾಡ್ತಾ ಇಲ್ಲ, ಮನೇಲೇ ಇರೋ ಹಳೆ ಹುಣಸೆಹಣ್ಣು ತಗೊಂಡಿದ್ದೀವಿ ಅಷ್ಟೇ. ಹಳೆದನ್ನೆಲ್ಲ ದೇವ್ರ ತಿಕ್ಕಾಕೆ ಇಟ್ಬಿಡ್ತೀವಿ, ಹೊಸದು ಮಾತ್ರ ಊಟಕ್ಕೆ ಇಟ್ಕೊಂಡು ಉಳ್ಕಿದ್ದು ಹಳೇದಾಗಿರೋದನ್ನೆಲ್ಲ ಈ ಥರ ದೇವ್ರ ತಿಕ್ಕಕ್ಕೆ ಯೂಸ್ ಮಾಡ್ಕೊತೀವಿ ನಾವು. ನೀವು ನೋಡ್ಬೋದು ನಾನೀಗ ತಿಕ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ನೋಡಿ ಎಷ್ಟು ಕ್ಲೀನ್ ಆಗ್ತಾಯಿದೆ ಅಂತಂದು. ಈಗ ತುಂಬ ಉಪ್ಪು ಹಾಕಿದರೆ ಭಾಳ ಸ್ವಲ್ಪ ಸ್ವಲ್ಪ 2-3 ದಿನಕ್ಕೆ ತುಂಬ ಕಪ್ಪಾಗ್ಬಿಡ್ತೈತಿ. ಹಾಗಾಗಿ ಬರೀ ಹುಣ್ಸೆಹಣ್ಣಿಂದ ಹಾಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಒಂದೇ ಒಂದು ಉಪ್ಪು ಹಾಕ್ಕೊಂಡು ತೊಳೆದ್ರೆ ಒಂದು ವಾರ ಇರ್ತವೆ. ಚೊಂಬು ಇಟ್ಕೋಬೋದು, ಆಮೇಲೆ ತೊಳ್ಕೊಬೋದು. ಈಗ ನೋಡಿದ್ರಲ್ಲ, ಈಗ ಚೊಂಬು ತೊಳೆದೆ ನಾನು. ನೆಕ್ಸ್ಟ್ ಕಳಸದ್ದು ಇದನ್ನು ತೊಳಿತಾ ಇದ್ದೀನಿ, ಕಳಸನ ತೊಳಿತಾ ಇದ್ದೀನಿ ನಾನು. ಅವನ್ನೆಲ್ಲ ನಾನು ಬಿಚ್ಚಿದ್ದೀನಿ, ಏಕೆಂದರೆ ಅದು ಎಲ್ಲ ಎಣ್ಣೆ ಇಳಿದ್ಬಿಟ್ಟಿತ್ತಲ್ಲ, ಹಾಗಾಗಿ ಅದನ್ನು ಬಿಚ್ಚಿ ಕ್ಲೀನಾಗಿ ತೊಳೆದು ಆಮೇಲೆ ಜೋಡಿಸಿದ್ರಾತಂತ ಅವು ದೀಪನ ಆಮೇಲೆ ಕಳಸನ ಆಮೇಲೆ ಇದು ಕುಂಕುಮ ಹಾಕ್ತೀವಿ, ಅರಿಶಿನ ಹಾಕ್ತೀವಲ್ಲ, ಅವನ್ನೆಲ್ಲ ಬಿಚ್ಚಿದ್ದೀನಿ ನಾನು. ಬಿಚ್ಚಿ ಒಂದೊಂದೇ ಕ್ಲೀನಾಗಿ ತೊಳಿತಾ ಇದ್ದೀನಿ. ನೋಡ್ಬೋದು ಅದು ಫಸ್ಟಿಗೆ ಯಾವ ರೀತಿ ಇತ್ತು, ನಾನು ಈಗ ತಿಕ್ತಾ ತಿಕ್ತಾ ಯಾವ ರೀತಿ ಕಲರ್ ಆಗ್ತಾಯಿದೆ ಅಂತಂದು ನೀವು ನೋಡ್ಬೋದು. ಅದು ತೋರಿಸ್ತಾ ಇದ್ದೀನಿ ನಾನು. ಈ ಶ್ರಾವಣ ಬಂತಂದರೆ ಎಲ್ಲವನ್ನೂ ಹೊರಗೆ ತೆಗಿಬೇಕು. ಈಗ ಕಂಪ್ಲೀಟಾಗಿ ಮುಗ್ದಿಂದ ಅವನ್ನೆಲ್ಲ ಒಳಕ್ಕೆ ಇಡಬೇಕು. ಹಾಗಾಗಿ ತೊಳೆದ್ಬಿಟ್ಟು ಈಗ ತುಂಬ ಏನು ಯೂಸ್ ಆಗಲ್ಲಲ್ಲ ಈಗ ಅಂತ ನಾನು ತೊಳೆದು ತೆಗ್ದಿಡ್ತಾ ಇದ್ದೀನಿ. ಈಗ ಕುಂಕುಮ ಹಾಕೋದಿದು, ಕುಂಕುಮ ಅರಿಶಿನ ಹಾಕೋದಿದು ನೋಡ್ತಾ ಇರ್ಬೋದು ಅದು ಯಾವ ರೀತಿ ಕಪ್ಪಾಗಿದೆ ಅದೆಲ್ಲ ಎಷ್ಟು ಕ್ಲೀನ್ ಆಗ್ತೈತಿ ಅಂತಂದು. ಸ್ವಲ್ಪ ತಿಕ್ಕಬೇಕು. ಏನಾದರೂ ಎಣ್ಣೆ ಪಣ್ಣೆ ಇದ್ದಿದ್ದರೆ ಈಗ ಮೊಸರು ತೊಳಿತೀವಲ್ಲ, ಅದ್ರ ಜುಬ್ದಿಂದ ತಿಕ್ಕಿದರೆ ಒಣ ಕ್ಲೀನ್ ಆಗ್ತಾವವು. ನಾನು ಅದನ್ನು ಚೆನ್ನಾಗಿ ಒತ್ತಿ ಒತ್ತಿ ತಿಕ್ಕಿ ನೋಡ್ತಾ ಇರೋದು ಯಾವ ರೀತಿ ಆಯ್ತದ ಅಂತಂದು. ಎಲ್ಲವನ್ನೂ ಅದೇ ರೀತಿಯೇ ನಾನು ತೊಳೆದೆ.
ತುಂಬ ಅದು ದೀಪ ಒಂದೇ ತುಂಬ ಒಳಗೆ ಇದಾಗ್ಬಿಟ್ಟತ್ತೆ, ಎಣ್ಣೆ ಹಾಕಿ ಕಪ್ಪಾಗ್ಬಿಟ್ಟವು ಅದು ದೀಪ. ಅವನ್ನೊಂದೇ ಸ್ವಲ್ಪ ತೊಳೆಯೋಕ್ಕೆ ತ್ರಾಸಾಗ್ತದೆ. ಆ್ಯಕ್ಚುಲಿ ಸಣ್ಣವು ಇದಾವಲ್ಲ ಅವು, ಹಾಗಾಗಿ ಕ್ಲೀನಾಗಿ ತಿಕ್ಕಕ್ಕೆ ಆಗಲ್ಲ ಅವನ್ನ, ಒಳಗೆ ಕೈ ಬೆರಳು ಹೋಗಲ್ಲಲ್ಲ, ಹಾಗಾಗಿ ಕ್ಲೀನಾಗಿ ತಿಕ್ಕಕ್ಕಾಗಲ್ಲ. ಇವು ಆಲ್ಮೋಸ್ಟ್ ಕ್ಲೀನ್ ಆಯಿತು. ಆ ದೀಪ ಒಂದೇ ಮಿಡಲ್ ಒಂಚೂರು ಉಳ್ಕಂತದನ್ನು ಅಷ್ಟು ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಬೆರಳು ಆಗಲಿಲ್ಲ ಅದು ತಿಕ್ಕಕ್ಕೆ. ಈಗೆಲ್ಲ ದೀಪ ಇದು, ಈ ದೀಪ ನೋಡ್ಬೋದು ನೀವು ಎಷ್ಟು ಕಪ್ಪಾಗಿದೆ ಅಂತಂದು. ಎಲ್ಲ ಇದು ಗ್ರೀನ್ ಕಲರ್ ಆಗ್ಬಿಟ್ಟತಿ. ನಾನು ಸ್ವಲ್ಪ ನಿಂಬೆಹಣ್ಣಿನ ರಸ ಆಮೇಲೆ ನಿಂಬೆಹಣ್ಣನ್ನ ತಗೊಂಡು ತಿಕ್ತಾಯಿದ್ದೀನಿ. ನೋಡ್ಬೋದು ನೀವು ನಾನು ಯಾವ ರೀತಿ ತೊಳಿತಿದ್ದೀನಿ ಅಂತ. ಯಾವುದೇ ಪೌಡ್ರ್ ಯೂಸ್ ಮಾಡ್ತಾಯಿಲ್ಲ. ತೊಳಿತಾ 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 ಇದು ಯಾವ ರೀತಿ ಸ್ವಲ್ಪ ಮಿಡಲ್ ಒಂಚೂರು ಉಳೀತದಷ್ಟೇ, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು. ಅದನ್ನು ಒಂಚೂರು ಮೊಸರು ತೊಳೆಯೋ ಜುಬ್ದಿಂದ ಕ್ಲೀನಾಗಿ ಹಿಂಗೆ ಸ್ವಲ್ಪ ತಿಕ್ಕಿಬಿಟ್ರೆ ಎಣ್ಣೆದು ಅದು ಒರ್ತ್ಕೊಂಡಿರೋದೆಲ್ಲ ಕ್ಲೀನ್ ಆಗ್ತತಿ. ನಾನು ಅದು ಫಸ್ಟು ಹುಣ್ಸೆಹಣ್ಣು ಹಾಕಿ ತಿಕ್ಕಿ ಆಮೇಲೆ ಜುಬ್ದಿಲಿ ಹಿಂಗಂದೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗ್ತದು. ಸ್ವಲ್ಪ ಒಂಚೂರು ಹೌದು ಇಲ್ಲಷ್ಟು ಉಳಿತದು ಮಿಡಲ್ಲು, ಬೆರಳು ಹಾಕ್ಲಿಲ್ಲದಷ್ಟು. ಈಗ ನೆಕ್ಸ್ಟ್ ಇನ್ನೊಂದು ದೀಪನ ತೊಳಿತಾ ಇದ್ದೀನಿ. ಇದನ್ನು ಸಹ ಅದೇ ರೀತಿಯೇ ಆಗಿತ್ತು. ಈಗ ಎರಡು ದೀಪನೂ ಹಂಗೆ ಫುಲ್ ಬ್ಲ್ಯಾಕ್ ಆಗ್ಬಿಟ್ಟಿದ್ವು. ವಾರ ವಾರ ತಿಕ್ಕಿದರೂ ಸಹ ಅದು ಏನೇ ಅಂದರೂ ತಾಮ್ರ ಕಡೆಗಿಟ್ಟಿಂದದು ಇದಾದೇ ಆಗ್ತತಿ. ಈಗ ಫೈನಲ್ ಈ ಕ್ಲೀನಾಗಿ ತೊಳೆದು ತೆಗ್ದಿಟ್ಬಿಡೋಣ, ಈಗೇನು ಯೂಸ್ ಇಲ್ಲ ಅಂತ ಅದನ್ನೆಲ್ಲ ಸ್ಪಾಟ್ಸ್ ಬಿಚ್ಚಿ ತೊಳಿತಿದ್ದೀನಿ. ಈಗ ನೋಡ್ಬೋದು ನೀವು ಇದು ಯಾವ ರೀತಿ ಆಗಿದೆ ಕಳಸದ ತಟ್ಟೆ ಅಂತಂದು. ಈಗ ಫಸ್ಟ್ ಹುಣ್ಸೆಹಣ್ಣು ಹಾಕಿ ಎಲ್ಲ ಕ್ಲೀನಾಗಿ ತಿಕ್ತಾಯಿದ್ದೀನಿ ನಾನು. ನಿಂಬೆಹಣ್ಣನ್ನು ಎಲ್ಲ ಅದನ್ನು ಒಳಸ್ಬಿಟ್ಟು ನಿಂಬೆಹಣ್ಣಿನ ರಸದ್ದು ಹಣ್ಣನ್ನು ಕ್ಲೀನಾಗಿ ಹಾಕಿ ತಿಕ್ತಾಯಿದ್ದೀನಿ ನಾನು. ನೀವು ನೋಡ್ಬೋದು ನಾನು ಯಾವ ರೀತಿ ತೊಳಿತೀನಿ. ಅದು ನಾನು ತಿಕ್ತಿದ್ದಂಗೆ ಆಲ್ಮೋಸ್ಟ್ ಕಲರೆಲ್ಲ ಚೇಂಜ್ ಆಗ್ತಾಯಿತ್ತು. ಅದು ಗ್ರೀನ್ ಗ್ರೀನ್ ಇದೆಯಲ್ಲ ಎಣ್ಣೆ ಎಳ್ದಿರೋದು, ಅದನ್ನು ನಾನು ಮುಸುರೆ ತೊಳೆಯೋ ಜುಬ್ರದಿಂದ ಕ್ಲೀನಾಗಿ ಕೆಳಗೆ ಇಟ್ಕೊಂಡು ಕ್ಲೀನಾಗಿ ತಿಕ್ಕಿದೆ ನಾನು. ಆಲ್ಮೋಸ್ಟ್ ಅಷ್ಟೂ ಹೋಯ್ತು ಅನ್ನೋದೇ, ಅಷ್ಟು ಉಳಿಲಿಲ್ಲ. ತುಂಬ ಅಷ್ಟು ಕ್ಲೀನ್ ಆಯ್ತು, ಅದು ಚೆನ್ನಾಗಿ ಕ್ಲೀನ್ ಆಯಿತು. ಇದು ಈ ಥರ ಸಂಧಿ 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 ಡಿಸೈನ್ ಇದೆಯಲ್ಲ, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡೋದು ಕಷ್ಟ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದೆ ನಾನು. ನೀವು ನೋಡ್ತಾ ಇರ್ಬೋದು ಫಸ್ಟೇ ಸ್ಟಾರ್ಟಿಂಗ್ ನಾನು ತೋರ್ಸಕ್ಕಾರ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಆಗಿದೆ ಅಂತಂದು. ನೀವು ಮನೇಲೇ ಇದೇ ರೀತಿ ಟ್ರೈ ಮಾಡಿ, ನಿಜ ಚೆನ್ನಾಗಿ ತಳ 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 ಅನ್ನಂಗೆ ಆಗ್ತವೆ. ದೇವ್ರ ಸಾಮಾನಾಗಿರ್ಬೋದು, ಅಂಡೆವಾಗಿರ್ಬೋದು, ಆಮೇಲೆ ತಾಮ್ರದ ಫಿಲ್ಟ್ರ್ can ಇರ್ತದಲ್ಲ ಅದೂ ಆಗಿರ್ಬೋದು, ಒಟ್ಟು ತಾಮ್ರದ್ದು ಯಾವುದೇ ಆಗಿರಲಿ ಈ ರೀತಿ ತಿಕ್ಕಿದರೆ ಎಷ್ಟು ಚೆನ್ನಾಗಿ ಆಗ್ತವೆ ಅಂದರೆ ತುಂಬ ಉಪ್ಪಂತೂ ಹಾಕಬೇಡಿ, ಉಪ್ಪು ಹಾಕಿದರೆ ಬೇಗ ಕಪ್ಪಾಗ್ತವೆ. ಇವರು ಹೇಳಿದ್ರಂತ ಉಪ್ಪು ಹಾಕಬೇಡಿ, ನಾನು ಹಾಕಿದ್ದು ಒಂದೇ ಒಂದು ಹಳ್ಳು.
ಸ್ವಲ್ಪ ಇದಕ್ಕೆ ಈಗ ನಾನು ಲಾಸ್ಟಿಗೆ ಅದು ದೇವ್ರ ಇದು ತೊಳೆಯೋ ಪಾತ್ರೆಯನ್ನು ತೊಳಿತಾ ಇದ್ದೀನಿ ನಾನು. ನೋಡ್ಬೋದು ನೀವು ಎಷ್ಟು ಅದು ಫಸ್ಟಿಗೆ ನಾನು ಸ್ಟಾರ್ಟಿಂಗ್ ತೋರಿಸ್ದಾಗ ಎಷ್ಟು ಒಳಗೆ ಕಪ್ಪಾಗ್ಬಿಟ್ಟಿತ್ತು ಅಂತಂದು. ಈಗ ನೋಡಿ, ನಾನು ಎರಡೇ ಮೂರೇ ರೌಂಡಿಗೆ ಎಷ್ಟು ವಾಣ ಆಯ್ತು ಅಂತಂದು ನೀವೇ ನಾನು ಅಲ್ಲೇ ತೋರಿಸ್ತಾ ಇದ್ದೀನಿ ವೀಡಿಯೋದಾಗ, ನೀವು ನೋಡ್ಬೋದು. ಈ ಹಿಂದೆ ಎಲ್ಲ ಇದಷ್ಟು ಇದಾಗಿದ್ದಿಲ್ಲ, ಒಳಗಷ್ಟೇ ಇದಾಗಿತ್ತು, ಹೊರಗೇನು ಅಷ್ಟು ಇದಾಗಿದ್ದಿಲ್ಲ. ದಿನ ತೊಳಿತೀವಲ್ಲ, ಹಂಗಾಗಿ ದೇವ್ರನ್ನ ಹಾಕಿ ದಿನ ತೊಳಿತೀವಲ್ಲ ಪುಟ್ಯಾಗ ತುಂಬ ಏನು ಹೊಲ್ಸಾಗಿದ್ದಿಲ್ಲ, ಒಳಗಷ್ಟೇ ಇದು ಕುಂತಿತ್ತದು. ಈಗ ನಾನೆಲ್ಲವೂ ಫೈನಲಾಗಿ ತಿಕ್ಬಿಟ್ಟು ತೊಳಿತಾ ಇದ್ದೀನಿ. ನೀವು ತೋರಿಸ್ತೀನಿ ನಾನು ಒಂದೊಂದೇ ತೊಳೆದು ಯಾವ ರೀತಿ ಬೆಳ್ಳಗಾಗಿದ್ದಾವೆ ಅಂತಂದು. ಫಸ್ಟ್ ಇದು ನೋಡಿರಿ ನೀವು, ಅದನ್ನು ನಾನು ಸ್ಟಾರ್ಟಿಂಗ್ ತೋರಿಸ್ದಾಗ ಯಾವ ರೀತಿ ಇತ್ತು ಫೋಟೋ ಹಾಕ್ತೀನಿ ನೋಡಿ. ಫಸ್ಟ್ ಸ್ಟಾರ್ಟಿಂಗ್ ತೋರಿಸ್ದಾಗ ಈ ರೀತಿ ಇತ್ತು, ಈಗ ಈ ರೀತಿ ಆಗಿದೆ ಅಲ್ವಾ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಈಗ ಎಲ್ಲವನ್ನೂ ಒಂದೊಂದೇ ತೊಳಿತಾ ಇದ್ದೀನಿ ನಾನು. ಒಂದು ಸಣ್ಣ ಬಕೆಟಾಗಿ ನೀರು ಹಾಕ್ಕೊಂಡು ಎಲ್ಲವನ್ನೂ ಒಂದೊಂದೇ ಒಂದೊಂದೇ ತೊಳೆದು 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 ಅದ್ರಾಗ ಇಕ್ತಾಯಿದ್ದೀನಿ. ಆಮೇಲೆ ತೊಳೆದಿಟ್ಟು ಕಂಪ್ಲೀಟಾಗಿ ಎಲ್ಲವನ್ನೂ ಜೋಡಿಸಿದೆ. ಈ ರೀತಿ ಆಗಿತ್ತು. ಇದು ಚೊಂಬು, ಇದು ಚೊಂಬು ಈ ರೀತಿಯಾಗಿತ್ತು ಅಲ್ವಾ. ನೀವು ಮನೇಲಿ ಟ್ರೈ ಮಾಡಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಟಿಫನ್ನ ದೋಸೆ, ಸಾಗು, ಚಟ್ನಿ ಮಾಡ್ತಾಯಿದ್ದೆ. ಈಗ ಸಾಗು ಮಾಡೋದನ್ನ ವೀಡಿಯೋ ಮಾಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿದ್ದೆ, ಅದನ್ನು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಆಗಿಲ್ಲ. ನೆಕ್ಸ್ಟು ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈರುಳ್ಳಿ ಹಾಕಿ ಈರುಳ್ಳಿ ಚಿಲ್ಲಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೆ. ಇದು ಆಲೂಗಡ್ಡೆನ ಆಮೇಲೆ ಬಟಾಣಿನ ಬೇಯಿಸಿಟ್ಕೊಂಡಿದ್ವಲ್ಲ, ಆ ಆಲೂಗಡ್ಡೆನ ಹಾಗೆ ಚಟ್ನಿಗೆಲ್ಲ ರೆಡಿ ಮಾಡಿದ್ದೆ, ವೀಡಿಯೋ ಮಾಡಿಲ್ಲ ಅದನ್ನು. ಆಮೇಲೆ ಸಾಂಬಾರು ಮಾಡೋಕ್ಕೂ ಇಟ್ಟಿದ್ದೆ. ಈಗ ಇದೊಂದು ಸ್ವಲ್ಪ ಚೆನ್ನಾಗಿ ಬೇಯ್ತಿಂದೆ ಇದಕ್ಕೆ ನಾನು ಟೊಮೊಟೊನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ, ನಾನೀಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತೀನಿ. ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಎಲ್ಲ ಹುರ್ಕೊಂಡು ಒಂದು 5 ನಿಮಿಷ ನಾನು ಅದನ್ನು ಹಾಗೆ ಫ್ರೈ ಆಗಕ್ಕೆ ಬಿಡ್ತಾಯಿನಿ. ನೆಕ್ಸ್ಟ್ ಅದು ಫ್ರೈ ಆಗಿಂದೆ ನೆಕ್ಸ್ಟ್ ಅದು ಚೆನ್ನಾಗಿ ಫ್ರೈ ಆಗಕ್ಕೆ ಇದಾಗಲಿ ಸಾಫ್ಟ್ ಆಗಲಿ ಅಂತ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಅದು ಮಿಕ್ಸ್ ಆಗಿಂದೆ ಒಂದು 5 ನಿಮಿಷ ಹಾಗೆ ಬಿಟ್ಟು ಅದನ್ನು ನಾನು ಅದಕ್ಕೆ ಇದನ್ನು ಕಡಲೆ ಹಿಟ್ಟನ್ನ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸಿ ಇಡ್ತಾಯಿದ್ದೀನಿ. ಅದಕ್ಕೆ ಸಾಗುಗೆ ಹಾಕಬೇಕಲ್ಲ, ಕಲಸಿ ಇಡ್ತಾಯಿದ್ದೀನಿ. ಇದನ್ನು ಹಾಕಿದ್ರೇ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಆಗೋದು. ಹಾಗಾಗಿ ಇದನ್ನು ಸ್ವಲ್ಪ ನೀರಾಗಿ ತಿಕ್ಕಾಗಿ ನಮಗೆ ಎಷ್ಟು ಪ್ರಮಾಣದಷ್ಟು ಬೇಕೋ ಅಷ್ಟು ಪ್ರಮಾಣದಷ್ಟು ಕ್ಲೀನಾಗಿ ಅದನ್ನು ನೀರು ಹಾಕ್ಬಿಟ್ಟು ಕಲಸಿ ಇಕ್ತಾಯಿದ್ದೀನಿ. ಇದನ್ನು ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು, ಇನ್ನು ಸ್ವಲ್ಪ ತಿಕ್ಕಾಗಿರಲಿ ಅಂತಂದು. ನೆಕ್ಸ್ಟು ಅದು ಫ್ರೈ ಆಗಿತ್ತು. ಫ್ರೈ ಆಗಿಂದ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಧನಿಯಾ ಪುಡಿ, ಗರಂ ಮಸಾಲಾನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಆಗ್ತತಿ ಈ ಥರ ಸಾಗು ಈ ಥರ ಮಾಡೋದ್ರಿಂದ. ಈಗ ಅದೆಲ್ಲ ಹಾಕಿಂದೆ ಚೆನ್ನಾಗಿ ಅದು ಮಸಾಲೆ ವಾಸನೆ ಹೋಗೋ ಥರ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದು ಬೇಯಿಸ್ಕೊಂಡಿಂದೆ ಆಲೂಗಡ್ಡೆನ ಕುದಿಸಿಟ್ಕೊಂಡಿದ್ನಲ್ಲ, ಅದಕ್ಕೆ ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ನಾನು. ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ನಾನು ಸಹ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ಹುಳಿಗೆ. ಅದನ್ನೇ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಎರಡೂ ಆಲೂಗಡ್ಡೆ ಇಟ್ಕೊ ಇದನ್ನು ಆಲೂಗಡ್ಡೆನ ಅದು ಪಲ್ಯಕ್ಕೆ ಇದಾಗೋವರೆಗೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಮಿಕ್ಸ್ ಮಾಡಿಕೊಂಡು ಬಟಾಣಿನೂ ಸಹ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ಒಣ ಬಟಾಣಿನ ನಾನು ನೈಟೇ ನೆನೆ ಇಟ್ಬಿಟ್ಟು ಬೆಳಗ್ಗೆ ಸ್ವಲ್ಪ ಕುದಿಸ್ಕೊಂಡ್ರೆ ನೆಕ್ಸ್ಟು ಅದನ್ನು ತುಂಬ ಹೊತ್ತು ಕುದಿಸೋಂಗಿರಲ್ಲ ಪಲ್ಯ ಆಗಿಂದೆ. ಹಾಗಾಗಿ ನಾನು ಆಲೂಗಡ್ಡೆ ಜೊತೆಯೇ ಅದನ್ನು ಕುದಿಸ್ಕೊಂಬಿಟ್ಟೆ. ಕುದಿಸ್ಕೊಂಡು ಎಲ್ಲ ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ನೆಕ್ಸ್ಟ್ ಅದನ್ನು ಒಂದು ಮಿನಿಟು ಮುಚ್ಚಿಬಿಟ್ಟು ನೆಕ್ಸ್ಟ್ ಅದನ್ನು ರಸನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸಹ ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟಿನ ರಸನ ನಾನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರಾಗಿ ಬೇಕಂದರೆ ನೀರಾಗಿ ಮಾಡ್ಕೊಳ್ಳಿ, ಗಟ್ಟಿಯಾಗಿ ಬೇಕಂದರೆ ಗಟ್ಟಿಗೆ ಮಾಡ್ಕೊಳ್ಳಿ. ನಾನೊಂದು ಮೀಡಿಯಮ್ನಾಗ ನಮ್ಗೆ ಯಾವ ರೀತಿ ಬೇಕೋ ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು. ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕ್ಬಿಟ್ಟು ಒಂದು 5 ನಿಮಿಷ ಅದನ್ನು ನಾನು ಕುದಿಯೋಕೆ ಬಿಡ್ತೀನಿ. ಸ್ವಲ್ಪ ಸಣ್ಣಗೆ ಲೋ ಫ್ಲೇಮಲ್ಲಿ ಮಾಡಿ <clears throat> ಕುದಿಯೋಕೆ ಇಕ್ತೀನಿ. ಕುದೀತಾ ಇದೆ, ಆಲ್ಮೋಸ್ಟ್ ಇದು ಆಗಿದೆ. ಅದನ್ನು ಕುದಿಸಿ ನಾನು ತೆಗ್ದಿಟ್ಟೆ. ನೆಕ್ಸ್ಟು ನೋಡ್ಬೋದು ನೀವು, ಚಟ್ನಿ ಮಾಡಿದ್ದೀನಿ. ಹಾಗೆ ಸಾಗುನು ರೆಡಿ. ಈಗ ದೋಸೆ ಹಾಕ್ತೀನಿ ನಾನು. ದೋಸೆ ಹಾಕಿ ಒಬ್ಬೊಬ್ಬರಿಗೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಈಗ ದೋಸೆ ಮಾಡ್ತಾಯಿದ್ದೀನಿ ನಾನು, ನೋಡ್ಬೋದು ನೀವು. ನಮ್ಮ ಮನೇಲಿ ಒಬ್ಬೊಬ್ಬರು ಒಂದೊಂದು ರೀತಿ ದೋಸೆನ ಇಷ್ಟಪಟ್ಟು ತಿಂತಾರೆ. ಒಬ್ಬೊಬ್ಬರು ರೋಸ್ಟಾಗಿ ತಿಂತಾರೆ, ಒಬ್ಬರು ಸಾಫ್ಟಾಗಿ ತಿಂತಾರೆ. ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ರೋಸ್ಟಾಗಿ ಬೇಕು, ಅವ್ರು ರೋಸ್ಟ್ ಮಾಡ್ತಾಯಿದ್ದೆ ನಾನು. ಅವ್ರಿಗೆ ರೋಸ್ಟ್ ಮಾಡಿಕೊಟ್ಟೆ. ಆಲ್ಮೋಸ್ಟ್ ನೋಡ್ಬೋದು ಈ ರೀತಿ ಬಂದಿದೆ ದೋಸೆ. ದೋಸೆ ಹಾಗೆ ಸಾಗು ಪಲ್ಯ ಮೂರೂ ಹಾಕಿ ನಾನು ಅವ್ರಿಗೆ ಕೊಡ್ತಾಯಿದ್ದೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಐತಿ. ನಮ್ಮ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಂದಿಗೆ.